ಇಲ್ಲೇ ಆಫೀಸಲ್ಲಿ ಇದ್ದೀನಿ.
ಓಪನ್ ಮಾಡಿ ಈ ಆಫೀಸು. ಯಾವತ್ತು ನೀವು ಆಪರೇಟ್ ಮಾಡಿದ್ದೀರಾ ನೋಡೋಣ ಹಾಗಾದ್ರೆ.
ಇದ್ದೀನಿ, ಇದ್ದೀನಿ.
ಯಾವ್ದು ಲಾಸ್ಟ್ ಕ್ರಿಯೇಟ್ ಆಗಿರೋದು?
ಇದ್ದೀನಿ ಸರ್.
ಹೇಳಿದ್ರೆ ಮನುಷ್ಯರಿಗೆ ಮಾತು ಅರ್ಥ ಆಗ್ಬೇಕು. ಎಲ್ರಿ ಇದು ಧೂಳ್ ಕುಡಿತಾ ಕೂತಿದೆ. ಯಾವತ್ರಿ ಆನ್ ಮಾಡಿದ್ ಲಾಸ್ಟ್? ಯಾವತ್ರಿ ಮಾಡಿದ್ರಿ? ಆ? ಏನ್ ನಿಮಗೇನ್ ಜವಾಬ್ದಾರಿ ಇಲ್ವಾ? ಅವ್ರ ಮುಖ ಏನ್ ನೋಡ್ತೀರಾ? ಎಲ್ ಮಾಡ್ತಾ ಇದ್ದೀರಾ? ಧೂಳು ಧೂಳು ಕುಡಿತಾ ಕೂತಿದ್ಯಲ್ಲ, ಅದು ಬೀಗ ಹಾಕಿಟ್ಟಿದ್ದೀರಿ. ಯಾರ್ರೀ ಜವಾಬ್ದಾರಿ ಇದಕ್ಕೆ? ಬರೀ ಮಾತ್ ಕಲ್ತಿದ್ದೀರಾ, ಮಾತಿನ ಕಲೆ ಕಲ್ತಿದ್ದೀರಾ, ಕೆಲಸ ಮಾಡೋದಲ್ಲ. ಏನಕ್ಕೆ ಇದೆಲ್ಲ ಕೊಟ್ಟಿರೋದು? ಧೂಳು ಕುಡಿಯೋದಕ್ಕ? ರೇ, ನಿಮ್ಗೆ ಕೇಳ್ತಾ ಇರೋದು, ಕೆಲಸ ಮಾಡಿ ಉಪಯೋಗಿಸಿ ಅಂತ ಕೊಟ್ಟಿದೀವ, ಶೋಕಿಗೆ ಆಫೀಸಲ್ಲಿ ಕಂಪ್ಯೂಟರ್ ಇಡಿ ಅಂತ ಕೊಟ್ಟಿದೀವ, ಉಪಯೋಗಿಸೋದಕ್ಕ? ಎಲ್ಲಿ ಯೂಸ್ ಮಾಡ್ತಾ ಇದ್ದೀರಾ? ಬೀಗ ಹಾಕಿಟ್ಟಿದ್ದೀರಲ್ಲ.
ರವಿ ಮಿನಿಸ್ಟರ್ ಬಂದವರೆ, ಮಾಡ್ತೀನಿ ಇರು. ಹಾಂ, ಮಿನಿಸ್ಟರ್ ಅವರೇ, ಮಾಡ್ತೀನಿ ಇರು.
ಹೇಳ್ಬೇಕು, ಕಟ್ಟಿದವನ ಅರ್ಜಿಯ ಸತ್ಯ ಹೋಗೋರು, ಕಟ್ಟಿದವನ ಅರ್ಜಿಯ ಸತ್ಯ ಹೋಗೋರು ಇನ್ನೂ ಆ ಫೈಲ್
ಮಾಡ್ತೀನಿ ಇರು.
ಒಂದು ಸಿಂಪಲ್ ಆಗಿ ಹೇಳಿದ ಕೆಲಸ ಮಾಡಕ್ ಆಗೋದಿಲ್ಲ ನಿಮ್ ಕೈಯಲ್ಲಿ.
ಹೊರಗಡೆಗೆ ಬರ್ತಾರಂತೇಳಿ ಏನು ವಿಡಿಯೋ ಮಾಡ್ತಾರೆ? ಕ್ಯಾನ್ಸಲ್ ಮಾಡ್ತಿದ್ದ ಅರ್ಜಿ ಫಸ್ಟಿಗೆ ಕಟ್ಟಿಸಿಲ್ಲ, ನಾನಿಲ್ಲ.
ಮಾತಾಡ್ದವ್ರು ಇಲ್ಲಿ ಕೇಳಿದ್ರೆ.